ಹಲೋ, ನಮಸ್ಕಾರ. ನಾನು ಕವಿತಾ, tots and moms ಕಿಚನಲ್ಲಿ ಇವತ್ತು ರಾಗಿ ಮತ್ತು ಆಲೂಗಡ್ಡೆ ಪರಾಠ ಮಾಡ್ತಾ ಇದ್ದೀನಿ. ಸೊ ಈ ಪರಾಠ ರಾಗಿಯಿಂದ ಮಾಡೋದ್ರಿಂದ ಇದೊಂದು ಸ್ಪೆಷಲ್ ಪರಾಠ ಆಗುತ್ತೆ. ಸೊ ಬನ್ನಿ ನೋಡೋಣ ಹೇಗೆ ರಾಗಿ ಆಲೂಗಡ್ಡೆ ಪರೋಠ ಮಾಡೋದು ಅಂತ. ಸೊ ಫಸ್ಟ್ ಆಫ್ ಆಲ್ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿ ಬರಬೇಕು. ಸೊ ಈ ನೀರಿಗೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈ ಗೋಧಿ ಹಿಟ್ಟು ಕಲ್ಸ್ಕೊಂಡಾಗ ನಾವು ಹೆಂಗೆ ಸ್ವಲ್ಪ ಉಪ್ಪು ಹಾಕ್ತೀವೋ ಅದೇ ರೀತಿ. ಸೊ ನೀರು ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ರಾಗಿ ಹಿಟ್ಟು ಹಾಕಿ ಒಲೆ ಆರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು ಕಡ್ಡಿನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಂಡುಂಡೆ ಥರ ಆಗುತ್ತೆ ಇದು, ಗಂಟೇನು ಬರೋದಿಲ್ಲ. ಈ ಥರ ಆದಮೇಲೆ ಇದನ್ನು ಒಂದು ಸ್ವಲ್ಪ ಸೈಡಿಗೆ ತೆಗೆದಿಟ್ಕೊಳ್ಳಿ ತಣ್ಣಗಾಗೋ ತನಕ. ಅಷ್ಟರಲ್ಲಿ ನಾವು ನಮ್ಮ ಆಲೂ ಮಿಕ್ಸ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಬೌಲಲ್ಲಿ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ ಹಾಕ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಟ್ಬಿಡೋಣ. ಆಮೇಲೆ ನಮ್ಗೆ ಅವಶ್ಯಕತೆಗೆ ತಕ್ಕಂಗೆ ಇದಕ್ಕೆ ಮಸಾಲೆಗಳನ್ನ ಹಾಕೋಣ. ಸೊ ನಾನು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು. ಈರುಳ್ಳಿ ಆದಷ್ಟು ಅವಾಯ್ಡ್ ಮಾಡಿ. ಯೂಶಲಿ ಪರೋಟಾಗೆ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ನಾವು ragi paratha ಮಾಡ್ತಾ ಇರೋದ್ರಿಂದ ಅದನ್ನು ಸುಲಭವಾಗಿ ಒಸಿಲಿಕ್ಕೆ ಆಗೋದಿಲ್ಲ, ಮಧ್ಯೆ ಮಧ್ಯೆ ಕಟ್ ಆಗಿಬಿಡುತ್ತೆ. ಸೊ ಆಲೂ ಮಿಕ್ಸ್ ರೆಡಿ ಆಯಿತು. ಈಗ ರಾಗಿ ಹಿಟ್ಟನ್ನ ನೋಡೋಣ ಬನ್ನಿ ಏನಾಯಿತು ಅಂತ. ಸೊ ಈ ರಾಗಿ ಮಿಕ್ಸ್ಚರ್ ಈಗ ತಣ್ಣಗಾಗಿದೆ. ಇದನ್ನು ಚೆನ್ನಾಗಿ ಮಿದ್ಕೊಳ್ಳಿ ನೀವು ಒಂದು ನಿಮ್ಮ ಕೈಯಲ್ಲಿ. ಸೊ ಚೆನ್ನಾಗಿ ಮಿದಿತಾ ಮಿದಿತಾ ಈ ಥರ ಕೂಡ್ಕೊಳ್ಳುತ್ತೆ. ಆದರೆ ಗೋಧಿ ಹಿಟ್ಟು ಥರ ಇದು ಸಾಫ್ಟ್ ಆಗೋದಿಲ್ಲ, ಬಟ್ ಹೊಸಿಬೋದು, ನೀವು ಒಂದು ಪರಾಠ ಮಾಡ್ಬೋದು ಇದರಲ್ಲಿ. ಸೊ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು 5 ನಿಮಿಷದಷ್ಟು ಮಿದ್ಕೊಂಡು ಇದನ್ನು ಒಂದು ಕಡೆ ತೆಗೆದಿಡಿ ಒಂದು 10-15 ನಿಮಿಷ ಪರಾಠ ಮಾಡೋಕ್ಕೆ ಮುಂಚೆ. ಸೊ 10-15 ನಿಮಿಷ ಆದಮೇಲೆ ಈ ಹಿಟ್ಟನ್ನ ನೀವು ತಗೊಂಡು ನಾರ್ಮಲ್ ಪರೋಟ ಹೆಂಗೆ ಮಾಡ್ತೀರೋ ಆ ಥರನೇ ಮಾಡಿ. ಆದರೆ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಇದು ಗೋಧಿ ಹಿಟ್ಟು ಥರ ಸಾಫ್ಟಾಗಿ ಬರೋದಿಲ್ಲ, ಆ ಥರ ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾಕಂದರೆ ಅದರಲ್ಲಿ ಗ್ಲೂಟನ್ ಫಾರ್ಮ್ ಆಗುತ್ತೆ, ಹಾಗಾಗಿ ಎಲಾಸ್ಟಿಕ್ ಥರ ಬರುತ್ತೆ. ಬಟ್ ರಾಗಿ ಹಿಟ್ಟು ಮಿಲೆಟ್ಸ್ ಎಲ್ಲ ಆ ಥರ ಎಲ್ಲ ಆಗೋದಿಲ್ಲ. ಆದರೆ ನೀವು ಹುಷಾರಾಗಿ ಮಾಡಿದ್ರೆ ಇದನ್ನು ಕೂಡ ಆರಾಮಾಗಿ ಮಾಡ್ಬೋದು. ಮತ್ತು ಇದು ತಿನ್ನಲಿಕ್ಕೆ ಸ್ವಲ್ಪ ಹಲ್ಲಿಗೆ ಸಿಗುತ್ತೆ, ಹಲ್ಲಿಗೆ ಮೆತ್ಕೊಳ್ಳುತ್ತೆ. ಬಟ್ ಓಕೆ, ರಾಗಿ ಅಲ್ವಾ, ಹೆಲ್ದಿ ಆದರೆ ಅಷ್ಟು ಮಾತ್ರ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ವಾ. ಸೊ ಇದನ್ನು ನಾರ್ಮಲ್ ಪರಾಠ ಥರ ಮಾಡಿಕೊಂಡು ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಕಡೆ ಆಲೂಗಡ್ಡೆ ಮುಚ್ಚೋ ಹಾಗೆ ರಾಗಿ ಹಿಟ್ಟನ್ನು ಕ್ಲೋಸ್ ಮಾಡಿ.
ಇದನ್ನ ಒಂದು ಹೊಸಿಯೋ ಮಣೆಗೆ ತೆಕ್ಕೊಳ್ಳೋಣ. ಚೆನ್ನಾಗಿ ರಾಗಿ ಹಿಟ್ಟು, ನಾರ್ಮಲ್ ಗೋಧಿ ಹಿಟ್ಟು ಥರ ಇಲ್ಲಿ ನಾವು ರಾಗಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಯಥೇಚ್ಛವಾಗಿ ಹಾಕ್ಕೊಳ್ಳಿ. ಹೊಸಿಲಿಕ್ಕೆ ನಿಮಗೆ ಬರ್ತಾ ಇಲ್ಲ ಫಸ್ಟು ಅಂದರೆ ಸೊ ನೋ ಪ್ರಾಬ್ಲಮ್. ಆಮೇಲೆ ಬೇಕಿದ್ರೆ ಹೊಸಿತಾ ಹೊಸಿತಾ ಅಭ್ಯಾಸ ಆದಂಗೆ ನೀವು ಇನ್ನು 2-3 ರೋಟಿ, 2-3 ಪರೋಟ ಮಾಡೋದಕ್ಕೆ ನಿಮಗೆ ಅಭ್ಯಾಸ ಆಗುತ್ತೆ. ಸೊ ನಿಧಾನಕ್ಕೆ ಅದು ಕೈಯಲ್ಲೇ ಎತ್ಕೊಂಡು ಹೆಂಚು ಮೇಲೆ ಹಾಕ್ಕೊಳ್ಳಿ. ಅದೊಂದು ಕಡೆ ಸ್ವಲ್ಪ ಬೆಂದ ಮೇಲೆ ಮತ್ತೊಂದು ಕಡೆ ತಿರುಗಿಸಿ ತುಪ್ಪ ಇಲ್ಲ ಎಣ್ಣೆ ಸವರ್ಕೊಳ್ಳಿ. ತುಪ್ಪ ತಿನ್ನೋದ್ರಿಂದ ದಪ್ಪ ಆಗೋದಿಲ್ಲ. ಸೊ ಹೆಚ್ಚಿಗೆ ತುಪ್ಪ ತಿನ್ನಿ, ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಕೂಡ ತುಪ್ಪ ಹಚ್ತಿದ್ದೀನಿ. ಬೆಣ್ಣೆ ಕೂಡ ಹಾಕ್ಕೋಬೋದು ನೀವು ಇದಕ್ಕೆ ಬೇಯೋದಕ್ಕೆ. ಸೊ ಎರಡು ಕಡೆ ಆಲ್ಮೋಸ್ಟ್ ಬೆಂದಿದೆ. ನಮ್ಮ ಪರೋಟ ಆಲ್ಮೋಸ್ಟ್ ರೆಡಿ ಇದೆ. ಗ್ಲೂಟನ್ ಫ್ರೀ ಪರೋಟ ಮಾಡಬೇಕು, ಒಂದು ಹೆಲ್ದಿ ಪರೋಟ ಮಾಡಬೇಕು, ಗೋಧಿ ಹೆಚ್ಚು ಬಳಸೋದು ಬೇಡ ಅಂದಾಗ ಹೀಗೆ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲ ಹೊಸಿಲಿಕ್ಕೆ ಆಗಲಿಲ್ಲ ಅಂದರೆ ಅರ್ಧ ರಾಗಿ ಅರ್ಧ ಗೋಧಿ ಹಿಟ್ಟು ಹಾಕ್ಕೊಂಡು ಈ ರಾಗಿ ಪರೋಟನ ಮಾಡ್ಕೋಬೋದು. ಸೊ ಈ ಪರೋಟ ನಿಮ್ಗೆ ಇಷ್ಟ ಆದಲ್ಲಿ ನಮಗೆ ತಿಳಿಸಿ, ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬರೀರಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ನಿಮ್ಗೆ ಏನಾದರೂ ಬೇರೆ ರೆಸಿಪಿ ರಿಕ್ವೆಸ್ಟ್ ಇದ್ದಲ್ಲಿ ಅದನ್ನು ಕೂಡ ಕಮೆಂಟ್ ಮಾಡಿ, ನಾವು ಆದಷ್ಟು ಬೇಗ ಅದನ್ನು ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಈ ಚಾನಲ್ನಲ್ಲಿ ಮತ್ತಷ್ಟು ಶಿಶು ಆಹಾರ, ಹೆಲ್ದಿ ಆಹಾರಗಳ ರೆಸಿಪಿ ಇದೆ, ನೋಡಿ. ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾವು ನಿಮ್ಮನ್ನ ಭೇಟಿ ಮಾಡ್ತೀವಿ ಮತ್ತೆ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.